ನಮಸ್ತೆ. ಮನುಷ್ಯ ಹುಟ್ಟಿನಿಂದ ಸಾಯೋ ತನಕ ಸಂಸ್ಕಾರಗಳ ಪ್ರಕ್ರಿಯೆ ಒಳಗೆ ವಿಶಾಲವಾಗ್ತಾ, ಗಟ್ಟಿಗೊಳ್ತಾ, ನೆಲೆಗೊಳ್ತಾ ತನ್ನ ಬದುಕನ್ನು ಸಾಗಿಸ್ತಾ ಇರ್ತಾನೆ. ಅದೆಷ್ಟು ವಿಶಾಲ ಆಗಬೇಕು ಮನುಷ್ಯನ ಹೃದಯ ಅಂತಂದರೆ, ಇದ್ದುದರಲ್ಲೇ ತೃಪ್ತಿ ಪಡುವಷ್ಟು ಮತ್ತು ಇದ್ದುದರಲ್ಲೇ ಪ್ರತಿಯೊಬ್ಬರಿಗೂ ಹಂಚುವಷ್ಟು, ಇದ್ದುದರಲ್ಲೇ ಕೊಡುವಷ್ಟು ವಿಶಾಲ ಹೃದಯ ಅವನಿಗೆ ಬರಬೇಕು. ನನಗೇ ಇಲ್ಲ, ನಿನಗೆಲ್ಲಿಂದ ತರಲಿ, ನನಗಿರೋದೇ ಇಷ್ಟು, ಅದರಲ್ಲಿ ನಿನಗೆ ಎಷ್ಟು ಕೊಡಲಿ, ಈ ರೀತಿಯ ಸ್ವಾರ್ಥ ಸಂಕುಚಿತ ಮನೋಭಾವವನ್ನು ತೊಲಗಿಸಿ ಇದ್ದುದರಲ್ಲಿ ಏನಿದೆ ನನ್ನ ಕಡೆ ಅದನ್ನು ಹಂಚುವಂಥ ದೊಡ್ಡತನವನ್ನು ತೋರಿಸ್ಬೇಕಾಗ್ತದೆ. ಇದಕ್ಕೊಂದು ಪರ್ಫೆಕ್ಟ್ ಆದಂಥ ಉದಾಹರಣೆ ಆಳ್ವಾರ್ ಅನ್ನುವಂಥ ಒಬ್ಬ ಸಂತರು ಭಾರತ ದೇಶದೊಳಗೆ ಆಗಿ ಹೋದರು. ಅವರು ಬಹಳ ಸರಳ ಜೀವಿ, ಉದಾರಿಗಳಾಗಿದ್ದರು ಬಹಳ. ಗ್ರಾಮದ ಹೊರಭಾಗದೊಳಗಿರುವಂಥ ಅರಣ್ಯದೊಳಗೊಂದು ಸಣ್ಣ ಗುಡಿಸಲ ಹಾಕ್ಕೊಂಡು ವಾಸ ಮಾಡ್ತಾಯಿದ್ರು. ಒಂದು ಮಧ್ಯರಾತ್ರಿ ಬಹಳ ವಿಪರೀತ ಮಳೆ ಬರ್ತಾ ಇತ್ತು. ಎತ್ತ ನೋಡಿದ್ರು ಕತ್ತಲೆ ಆವರಿಸಿತ್ತು ಅಲ್ಲಿ ಕಾಡಿನೊಳಗೆ. ಅದೇ ಸಮಯದೊಳಗೆ ಯಾರೋ ಆಳ್ವಾರರ ಗುಡಿಸಲಿನ ಬಾಗಿಲನ್ನು ತಟ್ತಾರೆ. ಹೊರಗೊಬ್ಬ ವ್ಯಕ್ತಿ ಮಳೆಯೊಳಗೆ ನೆನೀತಾ ನಿಂತಿದ್ದ. ತಕ್ಷಣ ಆಳ್ವಾರರು ಅವರನ್ನು ಒಳಗೆ ಕರೀತಾರೆ. ಬಾ ಒಳಗಡೆ ಸಹೋದರ ಅಂಥೇಳಿ. ಬಾ, ಗುಡಿಸಲು ಭಾಳ ಸಣ್ಣದದ ನಂದು, ಆದರೆ ಏನಾಯಿತು, ಇಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ಮಲ್ಕೊಳ್ಳೋಕೆ ಅವಕಾಶ ಇದೆ, ಆದರೆ ನಾವು ಕೂತ್ಕೊಂಡು ಇಲ್ಲಿ ಕಾಲ ಕಳಿಬಹುದು, ಮಳೆಗೆ ಆಶ್ರಯ ಪಡ್ಕೋಬಹುದು ನೀನು ಅಂತ ಅವನನ್ನು ಒಳಗೆ ಕರೆದು ಇಬ್ಬರು ಸೇರಿ ಕೂತ್ಕೊಂಡೇ ಕಾಲ ಕಳೀತಾ ಇರ್ತಾರೆ. ಮಳೆ ಹೊರಗಡೆ ಸುರಿತಾ ಇರ್ತದೆ. ಅಷ್ಟರಲ್ಲಿ ಇನ್ನೊಬ್ಬ ವ್ಯಕ್ತಿ ಬಂದು ಬಾಗಿಲ ಬಡಿತಾನೆ. ದಯವಿಟ್ಟು ನನಗೆ ಮಳೆ ಬರ್ತಾ ಇದೆ, ಆಶ್ರಯ ಕೊಡಿ ನಿಮ್ಮ ಗುಡಿಸಲಲ್ಲಿ ಅಂತ ಹೇಳಿ. ಅವನನ್ನು ಕೂಡ ಒಳಗಡೆ ಕರೆದು ಹೇಳ್ತಾರ, ನೋಡು ಸಹೋದರ, ನನ್ನ ಗುಡಿಸಲ ಇರೋದು ಒಬ್ಬನಿಗೆ ಆಗುವಷ್ಟೇ, ಈಗ ನಾವು ಇಬ್ಬರು ಕೂತ್ಕೊಂಡು ಕಾಲ ಕಳೀತಾ ಇದ್ದೀವಿ, ನೀನೊಬ್ಬ ಇರಬೇಕು ಅಂತಂದರೆ ಎದ್ದು ನಿಂತ್ಕೊಂಡು ಕಾಲ ಕಳೀಲಿಕ್ಕೇನು ಕಷ್ಟ ಆಗಲ್ಲ, ಇದೊಂದು ಮಳೆ ಸುರಿದು ಹೋಗೋ ತನಕ ಈ ರಾತ್ರಿ ಎದ್ದು ನಿಲ್ಲೋಣಲ್ಲ, ಮಳೆಯೊಳಗೆ ನೆನೆಸ್ಕೊಂಡು ಕಷ್ಟಪಡೋದಕ್ಕಿಂತ ಇದು ಒಳ್ಳೆಯದಲ್ಲ ಮಾರ್ಗ ಅಂತ ಅಂದು ಮಳೆಯಿಂದ ರಕ್ಷಣೆ ಪಡೆಯೋಕೆ ಅವ್ರು ಮೂರೂ ಜನ ಅವತ್ತು ರಾತ್ರಿ ಎಲ್ಲ ನಿಂತ್ಕೊಂಡೇ ಕಾಲ ಕಳೆದು ಬಿಡ್ತಾರೆ ನೋಡ್ರಿ. ಹಿಂಗೆ ಮೂರು ಜನ ರಾತ್ರಿಯೊಳಗೆ ನಿಂತ್ಕೊಂಡು ಕಾಲ ಕಳೆದು ಅವರನ್ನು ಬೆಳಗ್ಗೆ ಎದ್ದು ಮುಗುಳ್ನಗ್ತಾ ಆಳ್ವಾರರು ಬೀಳ್ಕೊಡ್ತಾರೆ. ಅದೆಂಥ ವಿಶಾಲ ಹೃದಯ ಇದ್ದರೆ ಇಂಥದ್ದನ್ನು ಮಾಡಲಿಕ್ಕೆ ಸಾಧ್ಯ. ನಾವು ಯೋಚನೆ ಮಾಡಬೇಕು ಪ್ರತಿಯೊಬ್ಬರೂ ನಾವು ಈ ರೀತಿಯಾಗಿ ಸೌಹಾರ್ದತೆಯನ್ನು, ಏನು ಸಹೃದಯತೆಯನ್ನು ತೋರಿಸೋಕೆ ಮುಂದಾಗಬೇಕಾಗ್ತದೆ. ಅದಕ್ಕೆ ಉದಾರತೆ ಅನ್ನೋದು ಮನುಷ್ಯನನ್ನು ಉನ್ನತ ಮಟ್ಟಕ್ಕೆ ಏರಿಸ್ತದೆ. ಇಂಥ ವ್ಯಕ್ತಿತ್ವ ಪ್ರತಿಯೊಬ್ಬರೂ ಬೆಳೆಸ್ಕೊಳ್ಬೇಕಾದ ಅಗತ್ಯ ಇದೆ ಅಂತ ಹೇಳ್ತಾ ಧನ್ಯವಾದ.